ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಇವತ್ತು ನಾವು ಬಸಳೆ ಸೊಪ್ಪನ್ನು ಬೆಳೆಯೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ಲಿಕ್ಕೆ ಬಂದಿದ್ದೇವೆ. ಈ ಹಿಂದಿನ ವಿಡಿಯೋದಲ್ಲೂ ಕೂಡ ನಾವು ಬಸಳೆ ಸೊಪ್ಪನ್ನು ಹೇಗೆ ಬೆಳೆಯುವುದು, ಸಿಂಪಲಾಗಿ ಹೇಗೆ ಬೆಳೆಯುವುದು ಅನ್ನೋದನ್ನು ನಾವು ತೋರಿಸಿದ್ವಿ. ಆ ಆ ಮೂಲಕ ನಾವು ಆ ಬಸಳೆ ಸೊಪ್ಪನ್ನು, ಬಸಳೆ ದಂಟನ್ನು ನೆಟ್ಟಿದ್ವಿ ನಮ್ಮ ಮನೆಯಲ್ಲಿ. ಆ ಹೂಕುಂಡದ ನೆಡುವಂಥ ಒಂದು ಚೀಲದಲ್ಲಿ ಸ್ವಲ್ಪ ಮಣ್ಣು ಹಾಕಿ, ಆ ತರಕಾರಿಗಳನ್ನು ಹಾಕಿ, ತರಕಾರಿಯ ವೇಸ್ಟೇಜನ್ನು ಹಾಕಿ ನಾವು ನೆಟ್ಟಿದ್ವಿ. ಈಗ ಅದು ಎಷ್ಟು ಬೆಳೆದಿದೆ ಅನ್ನೋದನ್ನು ನಾವೀಗ ತೋರಿಸ್ತಾ ಇದ್ದೀವಿ ನೋಡಿ. ಇದು ನಮ್ಮ ಊರಲ್ಲಿ ಆದಂಥ ಒಂದು ಬಸಳೆ ಸೊಪ್ಪಿನ ಚಪ್ಪರ ಅಂತ ಹೇಳ್ತೀವಿ. ಬಸಳೆ ಸೊಪ್ಪು ಸೊಪ್ಪಿನ ಚಪ್ಪರ ಒಂದು ಮನೆಯಲ್ಲಿ ಒಂದು ಇರಲೇಬೇಕಂತ ಒಂದು ಸಂಪ್ರದಾಯ ಇದೆ. ಯಾಕಂದರೆ ಅದು ಅನೇಕ ರೀತಿಯಲ್ಲಿ ಯೂಸ್ ಆಗುತ್ತೆ. ನಿಮಗೆ ಹೀಟ್ ಆಯಿತು ಅಥವಾ ಬಾಯಲ್ಲಿ ಗುಳ್ಳೆ ಆಯಿತು, ಏನಾದರೂ ಒಂದು ಪೋಷಕಾಂಶದ ಕೊರತೆ ಆಯಿತು, ಏನೇ ಆದರೂ ಕೂಡ ಬಸಳೆ ಸೊಪ್ಪಿನ ಸಾಂಬಾರು ಅಥವಾ ಬಸಳೆ ಸೊಪ್ಪಿನ ಪಲ್ಯವನ್ನು ಮಾಡಿ ತಿಂದರೆ ದೇಹದ ಉಷ್ಣಾಂಶ ಕಡಿಮೆ ಆಗುತ್ತೆ, ನಿಮ್ಮ ದೇಹದ ಗುಳ್ಳೆ ಕಡಿಮೆ ಆಗುತ್ತೆ, ದೇಹದಲ್ಲಿರುವ ಅನೇಕ ಪೊಟ್ಯಾಷಿಯಂ ಅಥವಾ ಕ್ಯಾಲ್ಸಿಯಂ ಇವೆಲ್ಲವೂ ಕೂಡ ಪೂರಕವಾಗಿ ಇದರಲ್ಲಿ ಇರುತ್ತೆ ಎನ್ನುವ ಒಂದು ನಂಬಿಕೆ ಇದೆ ಮತ್ತು ಇದು ಪ್ರೂವ್ ಕೂಡ ಆಗಿದೆ. ಹಾಗಾಗಿ ಈ ಹಿಂದೆ ಕೂಡ ನಾವು ನಮ್ಮ ವಿಡಿಯೋದಲ್ಲಿ ಹೇಳಿದ್ವಿ, ನೀವು ಮನೆಯಿಂದ ದೂರ ಇದ್ದರೆ, ಹಳ್ಳಿಯಿಂದ ದೂರ ಇದ್ದರೆ, ಸಿಟಿಯಲ್ಲಿ ಕೆಲಸ ಮಾಡ್ತಿದ್ರೆ, ನೀವು ಟೆರೆಸ್ ಮೇಲೆ ಇರುವಂಥ ಒಂದು ಒಂದು ಜಾಗದಲ್ಲಿ ಒಂದು ಚೀಲದಲ್ಲಿ ನೀವು ಅಕ್ಕಿಯನ್ನು ತಂದಿರ್ತೀರ, ಹತ್ತು ಕೆ ಜಿನೋ ಇಪ್ಪತ್ತು ಕೆ ಜಿನೋ ಇಪ್ಪತ್ತಾರು ಕೆ ಜಿನೋ ಒಂದು ಅಕ್ಕಿಯನ್ನು ತಂದಿರ್ತಿರಲ್ಲ ಅಂಗಡಿಯಿಂದ, ಆ ಚೀಲವನ್ನು ಖಾಲಿ ಮಾಡಿ ಚೀಲಕ್ಕೆ ಒಂದು ಎರಡು ತೂತು ಮಾಡಿ ಕೆಳಗೆ, ಅಂದರೆ ನೀವು ಮೇಲೆ ನೀರು ಹಾಕಿದ್ರೆ ಅದು ಹಾಗೆ ಸ್ಟಾಕ್ ಆಗಿರಬಾರ್ದು, ಕೊಳ್ತೋಗ್ಬಿಡುತ್ತೆ, ಬೇರೆಲ್ಲ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ನೀವು ಆ ಚೀಲದಲ್ಲಿ ಸ್ವಲ್ಪ ಕೆಳಗಡೆ ತರಕಾರಿ ವೇಸ್ಟೇಜ್ ಇರುತ್ತಲ್ಲ, ಒಂದು ಹದಿನೈದು ದಿನದ ಒಂದು ತಿಂಗಳ ತರಕಾರಿ ವೇಸ್ಟೇಜನ್ನು ಹಾಕಿ ಅಲ್ಲಿ ಕೊಳೆಲಿಕ್ಕೆ ಬಿಡಬೇಕು. ಆ ನಂತರ ಒಂದು ಒಂದು ಇಂಚು ಮಣ್ಣು ಹಾಕಬೇಕು. ಆ ನಂತರ ಮತ್ತೆ ತರಕಾರಿ ವೇಸ್ಟೇಜನ್ನು ಹಾಕಬೇಕು. ಆ ನಂತರ ಮತ್ತೊಂದು ಇಂಚು ಮಣ್ಣು ಹಾಕಬೇಕು. ಅದಾದ ನಂತರ ತರಕಾರಿ ಎಲ್ಲ ಕೊಳೆದು ಅದು ಸಾಯ ಸಾವಯವ ಮಣ್ಣಾಗಿ ಪರಿವರ್ತನೆ ಆಗುತ್ತೆ. ಹಾಗಾಗಿ ನಾವು ನಾವು ನೆಡುವಂಥ ಈ ಕುಂಡದ ಅಥವಾ ಚೀಲದ ಮಣ್ಣಿನಲ್ಲಿ ಯಾವುದೇ ಕೆಮಿಕಲನ್ನು ಯೂಸ್ ಮಾಡಲ್ಲ, ಯಾವುದೇ ರಾಸಾಯನಿಕವನ್ನು ಯೂಸ್ ಮಾಡಲ್ಲ. ಜೊತೆಗೆ ಈ ಬಸಳೆ ಸೊಪ್ಪಿನ ಮತ್ತೊಂದು ಮೇನ್ ಥಿಂಗ್ ಅಂದರೆ ಬಸಳೆ ಸೊಪ್ಪಿಗೆ ಯಾವುದೇ ರೋಗ ಬರಲ್ಲ. ನೋಡಿ, ನೀವು ಬದನೆಕಾಯಿ ಬೆಳಿತೀರಿ, ಟೊಮೆಟೊ ಬೆಳಿತೀರಿ, ಅಥವಾ ಅನೇಕ ತರಕಾರಿಗಳನ್ನ ಬೆಳಿತೀರಿ, ಅನೇಕ ಧಾನ್ಯಗಳನ್ನ ಬೆಳಿತೀರಿ. ಅವಕ್ಕೆಲ್ಲ ಒಂದು ಸ್ಟೇಜ್ ಆದಮೇಲೆ, ಒಂದು ಗಿಡ ಸ್ವಲ್ಪ ದೊಡ್ಡಾದ್ಮೇಲೆ ಹುಳ ಬರುತ್ತೆ, ಹುಪ್ಪಡಿ ಬರುತ್ತೆ, ಕೀಟನಾಶಕಗಳು ಹಾಗೆ ಹೀಗೆ ಬೇರೆ ಬೇರೆ ರೋಗ ಬರುತ್ತೆ. ಅದಕ್ಕೆ ನೀವು ಕ್ರಿಮಿನಾಶಕಗಳನ್ನು ಸಿಂಪಡಣೆ ಮಾಡಬೇಕಾಗತ್ತೆ. ಆದರೆ ಬಸಳೆಗೆ ಇಲ್ಲಿಯ ತನಕ ಯಾವುದೇ ರೋಗ ರೋಗ ಕೂಡ ಬರೋದಿಲ್ಲ. ಹಾಗಾಗಿ ಬಸಳೆ ಸೊಪ್ಪನ್ನು ನಾವು ಆದಷ್ಟು ಯಾವುದೇ ಯೂರಿಯಾ ಆಗಿರ್ಬೋದು, ಬೇರೆ ಬೇರೆ ಕೆಮಿಕಲನ್ನು ಬಳಸದೆ, ಅದನ್ನು ಗೊಬ್ಬರವಾಗಿ ಬಳಸದೆ, ಊರಲ್ಲಾದರೆ ಏನಾಗುತ್ತೆ ಅಂದರೆ ಸಗಣಿ ಗೊಬ್ಬರ ಸಿಗುತ್ತೆ ನಮಗೆ, ಕೊಟ್ಟಿಗೆ ಇರುತ್ತೆ, ಕೊಪ್ ಕೊಟ್ಟಿಗೆಯಿಂದ ಸಗಣಿ ಗೊಬ್ಬರ ತಂದು ಬುಡದಲ್ಲಿ ಹಾಕಿ, ಅಂದರೆ ಒಂದು ಅಡಿ ಮಣ್ಣನ್ನ ತೋಡಬೇಕಾಗತ್ತೆ. ಒಂದು ಅಡಿ ಮಣ್ಣನ್ನು ತೆಗೆದು ಅರ್ಧ ಅಡಿ ಅಷ್ಟು ಅಥವಾ ಕಾಲಡಿ ಅಷ್ಟು ಸಗಣಿ ಗೊಬ್ಬರವನ್ನು ಹಾಕಿ, ಆನಂತರ ಸ್ವಲ್ಪ ಮಣ್ಣು ಹಾಕಿ ಒಂದು ಒಂದೂವರೆ ಇಂಚಷ್ಟು ಆ ಬಸಳೆ ದಂಟನ್ನು ನೆಟ್ಟರೆ ನಿಮಗೆ ಊರಲ್ಲಿ ಒಳ್ಳೆಯ ಫಸಲು ಬರುತ್ತೆ. ಆದರೆ ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಬಸಳೆ ದಂಟನ್ನು ತಗೊಳ್ಬೇಕು. ಅಂದರೆ ನಾವು ಸಾಂಬಾರಿಗೆ ತಂದಿರ್ತೀವಲ್ಲ ಹೊರಗಡೆಯಿಂದ ಒಂದು ಸಾಂಬಾರಿಗೆ ಬಸಳೆ ಕಟ್ಟನ್ನು ತಂದು ತಗೊಂಡು ಬಂದಿರ್ತೀವಲ್ಲ ಬೆಂಗಳೂರಲ್ಲಿ, ಒಂದು ಕಟ್ಟಿಗೆ ಒಂದು ಮೂವತ್ತು ರೂಪಾಯಿ ಇರುತ್ತೆ. ಒಂದು ಕಟ್ಟನ್ನು ತಂದಾಗ ಆ ಕಟ್ಟನ್ನು ನಾವು ಯೂಸ್ ಮಾಡ್ಕೋತೇವೆ. ಆ ಕಟ್ಟು ಯೂಸ್ ಮಾಡಿದ ನಂತರ ಸ್ವಲ್ಪ ಗಟ್ಟಿ ಅಂಶ ಇರುತ್ತಲ್ಲ ಕಾಂಡ, ಅದನ್ನು ನಾಲ್ಕರಿಂದ ಐದು ಗಟ್ಟಿ ಕಾಂಡವನ್ನು ನಾವು ತೆಗೆದುಕೊಂಡು ಇಟ್ಕೊಳ್ಬೇಕಾಗತ್ತೆ.
ಯಾಕಂದರೆ ಅದು ಯೂಸ್ ಆಗುತ್ತೆ. ಯಾಕಂದ್ರೆ ನಾವು ಅದನ್ನು ನೆಡ್ಬೋದು. ನಾವು ಒಂದ್ಸಲ ನೆಟ್ಟರೆ ಒಂದು ತಿಂಗಳಿಗೊಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಅದು ಬಸಳೆಯ ಬಳ್ಳಿ ದೊಡ್ಡದಾಗಿ ನಮಗೆ ಕಟ್ ಮಾಡಲಿಕ್ಕೆ, ಯೂಸ್ ಮಾಡಲಿಕ್ಕೆ ತೊಂದರೆ ತೊಂದರೆ ಆಗಲ್ಲ. ನೋಡಿ, ನಾವು ಈಗ ಈ ವೇಸ್ಟೇಜನ್ನು, ತರಕಾರಿ ವೇಸ್ಟೇಜನ್ನು ಒಂದು ಚೀಲದಲ್ಲಿ ಹಾಕಿದ್ದೀವಿ. ಆ ಲಿಂಬೆ ಇರ್ಬೋದು, ಏನು ಹಣ್ಣು ತರಕಾರಿ ಏನೆಲ್ಲ ಇರುತ್ತಲ್ಲ ಅದನ್ನು ಸ್ವಲ್ಪ ತರಕಾರಿ ಎಲ್ಲವನ್ನು ಕೂಡ ವೇಸ್ಟೇಜನ್ನು ನಾವು ಚೀಲದಲ್ಲಿ ಹಾಕಿದ್ದೀವಿ. ಕೆಳಗೆ ಸ್ವಲ್ಪ ಮಣ್ಣಿದೆ, ಆನಂತರ ಸ್ವಲ್ಪ ತರಕಾರಿಯ ವೇಸ್ಟೇಜನ್ನು ಹಾಕಿದ್ದೇವೆ. ಆ ನಂತರ ಕೂಡ ಮತ್ತೆ ಮಣ್ಣು ಹಾಕ್ತೇವೆ, ಮತ್ತೆ ಸ್ವಲ್ಪ ತರಕಾರಿ ವೇಸ್ಟೇಜನ್ನು ಹಾಕ್ತೇವೆ. ಆಗ ಅದು ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ. ಇದು ಒಳ್ಳೇದು ಕೂಡ, ಯಾಕಂದರೆ ನಾವು ಬೇರೆದೆಲ್ಲೋ ಒಂದು ಸಾಮಾನ್ಯ ಮಣ್ಣಿನಲ್ಲಿ ತರಕಾರಿ ಅಷ್ಟು ದಷ್ಟಪುಷ್ಟವಾಗಿ ಬಳ ಬರಲ್ಲ. ಅದಾದ ನಂತರ ಒಂದು ಚೂರು ಮಣ್ಣು ಹಾಕ್ತೇವೆ ಅದ್ರ ಮೇಲೆ. ಮಣ್ಣು ಹಾಕಿದ ನಂತರ ನೋಡಿ ಅದು ಹೆಂಗಂದರೆ ಈ ಒಂದು ಈ ತರಕಾರಿ ಮಣ್ಣು ತರಕಾರಿ ಮಣ್ಣು ಎಲ್ಲ ಸೇರಿಸಿ ಈಗ ಒಂದು ಒಳ್ಳೆ ಪೌಷ್ಟಿಕ ಅಂದರೆ ಒಳ್ಳೆಯ ಮಣ್ಣಾಗಿದೆ, ಒಳ್ಳೆಯ ರಸಗೊಬ್ಬರ ಯುಕ್ತವಾದ ಮಣ್ಣಾಗಿದೆ. ಆ ಮಣ್ಣಿನಲ್ಲಿ ಏನು ಮಾಡ್ತೇವೆ ಅಂದರೆ ನಾವು ಒಂದು ನಾಲ್ಕು ತೂತನ್ನು ಮಾಡ್ತೇವೆ, ರಂಧ್ರ ಮಾಡ್ತೇವೆ. ಒಂದು ಒಂದೂವರೆ ಎರಡು ಇಂಚಷ್ಟು ರಂಧ್ರ ಮಾಡ್ತೇವೆ. ಆ ರಂಧ್ರದಲ್ಲಿ ನಾವು ಅದನ್ನು ಬಸಳೆ ದಂಟನ್ನು ನೆಡಬೇಕು. ನೋಡಿ, ಈಗ ನಾವು ಒಂದು ಚೀಲದಲ್ಲಿ ನಾಲ್ಕು ಬಸಳೆ ದಂಟನ್ನು ನೆಟ್ಟಿದ್ದೇವೆ. ಇದು ಕೂಡ ನಾವು ಹಳೆಯ ವಿಡಿಯೋದಲ್ಲಿ ಹೇಳಿದ್ವಿ, ಇಲ್ಲಿ ತನಕ ಹೇಳಿದ್ವಿ. ಇದಾದ ನಂತರ ಸ್ವಲ್ಪ ಸ್ವಲ್ಪ ನೀರನ್ನ ನೀರನ್ನು ಬಿಡ್ತೇವೆ, ಅಂದರೆ ನೀರನ್ನು ಸ್ವಲ್ಪ ಸಿಂಪಡಣೆ ಮಾಡ್ತೇವೆ. ನೋಡಿ, ಬಸಳೆ ದಂಟು ಫಸ್ಟ್ ತರಕಾರಿ ಹಾಕಿದ್ವಿ, ಆ ನಂತರ ಮಣ್ಣು ಹಾಕಿದ್ವಿ, ಆ ನಂತರ ಮತ್ತು ಆ ಒಂದು ರಂಧ್ರ ಮಾಡಿ ನಾವು ಬಸಳೆ ದಂಟನ್ನು ನೆಟ್ವಿ. ಇದು ನಾವು ತಂದಂಥ ಅಕ್ಕಿ ಚೀಲದಲ್ಲಿ ಮಾಡಿದಂಥ ಒಂದು ಕತೆ. ಇದಾದ ನಂತರ ನಾವು ಏನು ಮಾಡ್ತೇವೆ ಅಂದರೆ ಹಾಗೆ ಬಿಡ್ತೇವೆ. ನೋಡಿ, ಸ್ವಲ್ಪ ನೀರು ಹಾಕ್ತೇವೆ ಎಲ್ಲ. ಆದ ನಂತರ ಒಂದು ಸ್ವಲ್ಪ ಬಿಟ್ಟ ನಂತರ ಆ ಮಣ್ಣು ಸ್ವಲ್ಪ ಕೊಳಿತದೆ. ಇವೆಲ್ಲವ ಇವೆಲ್ಲವೂ ಆದ ನಂತರ ನಮ್ಗೆ ಏನಾಗತ್ತಂದರೆ ಬಸಳೆ ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡು, ನಾವು ಅಕ್ಕಪಕ್ಕದಲ್ಲಿ ಬಸಳೆಯ ಅಕ್ಕಪಕ್ಕದಲ್ಲಿ ಬದನೆಕಾಯಿ ನೆಟ್ಟಿದ್ದೇವೆ. ಇವೆಲ್ಲವೂ ಕೂಡ ಸಾವಯವವಾಗಿ ಬೆಳೆದಂಥ ಒಂದು ಬಸಳೆಯ ಒಂದು ರೀತಿ. ಇದಾದ ನಂತರ ಇದು ಊರಿನ ಕಥೆಯನ್ನು ಹೇಳೋದಾದ್ರೆ ನಾವು ಹೀಗೆ ಬೆಳೆಸ್ತೇವೆ. ಇಲ್ಲಾದರೂ ಅಷ್ಟೇ, ಊರಲ್ಲಾದರೂ ಅಷ್ಟೇ. ಊರಲ್ಲಾದ್ರೆ ಏನಾಗತ್ತಂದ್ರೆ ನಮಗೆ ಬಸಳೆಯ ಚಪ್ರ ಸಿಗತ್ತೆ, ಜಾಗ ಸಿಗತ್ತೆ. ಒಂದು ಒಂದೂವರೆ ಮಾರ್ ಅಥವಾ ಒಂದು ಒಂದೂವರೆ ಮೀಟ್ರಷ್ಟು ನಾವು ಅಡ್ಡದಾಗಿ ಆ ಬಸಳೆ ಚಪ್ಪರಕ್ಕೆ ಒಂದು ಹೊಂಡ ತೆಗಿಬೇಕು. ಅಂದರೆ ಅಲ್ಲಿ ಆ ಕಡೆ ಈ ಕಡೆ ಸ್ವಲ್ಪ ಬೇಲಿಯ ಗುಟ್ಟಗಳನ್ನು ನೆಡಲಿಕ್ಕಾಗತ್ತೆ. ಅರ್ಧರಿಂದ ಒಂದು ಅಡಿಯಷ್ಟು ಮಣ್ಣು ತೆಗೆದು ಆ ಅರ್ಧ ಮಣ್ ಅಡಿ ಮಣ್ಣನ್ನು ಹೊರಗೆ ತೆಗೆದು ಮತ್ತೆ ಅರ್ಧ ಅಡಿಯ ಗೊಬ್ಬರವನ್ನು ಹಾಕ್ಬೇಕಾಗತ್ತೆ, ಯಾವ ಸಗಣಿ ಗೊಬ್ಬರವನ್ನು ಹಾಕ್ಬೇಕಾಗತ್ತೆ. ಆ ನಂತರ ಮತ್ತೆ ಸ್ವಲ್ಪ ಮಣ್ಣನ್ನು ಮುಚ್ಚಬೇಕಾಗತ್ತೆ. ಮಣ್ಣನ್ನು ಮುಚ್ಚಿ ಸರಿಸುಮಾರು ಆರರಿಂದ ಎಂಟು ಬಸಳೆ ದಂಟನ್ನು ನೆಡಬೇಕು. ಬಸಳೆ ದಂಟನ್ನು ನೆಟ್ಟ ನಂತರ ಒಂದು ಸ್ವಲ್ಪ ಒಂದು ಹದಿನೈದು ದಿನ ಒಂದು ತಿಂಗಳ ನಂತರ ಏನಾಗುತ್ತೆ ಅಂದ್ರೆ ಬಸಳೆ ಚಿಗುರಿ ಒಂದು ಸ್ವಲ್ಪ ಒಂದರಿಂದ ಒಂದೂವರೆ ಅಡಿಯಷ್ಟು ಉದ್ದವಾಗಿ ಬೆಳೆಯುತ್ತೆ. ಅದಾದ ನಂತರ ನಾವು ಬಸಳೆಗೆ ಚಪ್ರವನ್ನು ಹಾಕೊಡ್ಬೇಕಾಗತ್ತೆ. ಚಪ್ರ ಹಾಕೊಟ್ಟ ನಂತರ ನೋಡಿ, ಬಸಳೆ ಎಲೆಗೆ ಸ್ವಲ್ಪ ಮೊದಲು ಏನಾಗುತ್ತೆ, ಸ್ಟ್ರೈಟ್ ಅಪ್ ಬರಲಿಕ್ಕೆ ಒಂದು ಮೀಟ್ರಷ್ಟು, ಒಂದು ಅಥವಾ ಮುಕ್ಕಾಲು ಮೀಟ್ರಷ್ಟು ಎತ್ತರವಾಗಿ ನಾವು ಚಪ್ರನ ಹಾಕ್ತೇವೆ. ಆ ಚಪ್ರಕ್ಕೆ ಬೇಕಾದಂಥ ಅಡ್ಡಡ್ಡ ಕೋಲು ಹಾಕ್ತೇವೆ, ಯಾಕಂದ್ರೆ ಅದು ಕೆಳಗೆ ಬೀಳಬಾರ್ದು. ಅದನ್ನು ಅದಕ್ಕೆ ಆಶ್ರಯವಾಗಿ ಅದು ಮೇಲೆ ಹೋಗ್ಬೇಕಂತ. ಅದಾದ ನಂತರ ಮತ್ತು ಅದನ್ನು ಬಗ್ಸ್ತೇವೆ. ಅಂದರೆ ಫಸ್ಟು ನಾವು ಸ್ಟ್ರೇಟಾಗಿ ಚಪ್ರ ಮಾಡ್ತೇವೆ, ಅಂದರೆ ಬೇಲಿ ಹಾಕ್ದಂಗೆ ಮಾಡ್ತೇವೆ. ಅದರ ನಂತರ ಬೇಲಿಯನ್ನು ಬಗ್ಸ್ಕೊಂಡು ಅದು ಒಂದು ಒಂದೂವರೆ ಮೀಟರ್ ಅಗಲವಾಗಿರುತ್ತೆ. ಹಾಗಾಗಿ ಒಂದು ಬಸಳೆ ಬಳ್ಳಿ ಸರಿಸುಮಾರು ಒಂಬತ್ತು ಒಂಬತ್ತು ಅಡಿಯಷ್ಟು ಬೆಳೆಯುವಂಥ ಒಂದು ಸಾಮರ್ಥ್ಯ ಇದೆ. ಬಸಳೆ ಎಲೆ ಕೂಡ ಮೂರು ಸೆಂಟಿಮೀಟ್ರಿಂದ ಒಂಬತ್ತು ಸೆಂಟಿಮೀಟರ್ ತನಕ ಅಗಲವಾಗಿ ಬೆಳೆಯುತ್ತೆ. ಜೊತೆಗೆ ಇದು ಹಚ್ಚ ಹಸಿರಾಗಿರುತ್ತೆ. ಇದು ಭಾರತ ಅಲ್ಲದೆ ಬ್ರೆಜಿಲ್, ಚೀನಾ, ಬೇರೆ ಬೇರೆ ಸಿಲೋನ್ ಅಂದರೆ ಶ್ರೀಲಂಕಾ, ಅನೇಕ ಕಡೆ ಈ ಬಸಳೆ ಏನು ಯೂಸ್ ಮಾಡ್ತಾರೆ, ಆಹಾರವಾಗಿ ಯೂಸ್ ಮಾಡ್ತಾರೆ. ಅದರಲ್ಲಿ ಎ ವಿಟಮಿನ್ಸ್ ಇದೆ, ಸಿ ವಿಟಮಿನ್ ಇದೆ, ಹಾಗೆ ತಾಮ್ರ, ಕಬ್ಬಿಣ, ಅನೇಕ ನಮಗೆ ದೇಹಕ್ಕೆ ಬೇಕಾಗುವಂಥ ಅನೇಕ ಅಂಶಗಳಿರ್ತಾವಲ್ಲ, ಹಾಗೆ ಅನೇಕ ಅಂಶಗಳು ಪೂರಕವಾಗಿರುತ್ತೆ. ಮತ್ತು mainly it's use for to control the heat ಅಂತಾರಲ್ಲ, ಬಾಡಿಯ ಕಂಟ್ರೋಲ್ನ ಹೀಟನ್ನು ಕಂಟ್ರೋಲ್ ಮಾಡಲಿಕ್ಕೆ ತುಂಬ ಉಪಯುಕ್ತವಾಗಿದೆ. ಜೊತೆಗೆ ಇದಕ್ಕೆ ಯಾವುದೇ ರೋಗ ಬರಲ್ಲ. ಹಾಗಾಗಿ ನಾವು ಯಾವುದೇ ಒಂದು ಕ್ರಿಮಿನಾಶಕವನ್ನು ಸಿಂಪಡಿಸುವಂಥ ಅಗತ್ಯ ಬರೋದಿಲ್ಲ. ಹಾಗಾಗಿ ಇದೊಂಥರ ಆರ್ಗ್ಯಾನಿಕ್ ಫುಡ್ ಅಂತ ಹೇಳ್ಬೋದು. ನೀವು ಇದನ್ನು ಈರುಳ್ಳಿ, ಟೊಮೆಟೊ ಹಾಕೊಂಡು ಬೇಯಿಸಿದ್ರು ಕೂಡ, ಉಪ್ಪು ಹಾಕಿ ಬೇಯಿಸಿದ್ರು ಕೂಡ ಒಳ್ಳೆ ಪಲ್ಯ ಆಗುತ್ತೆ. ಜೊತೆಗೆ ವೆಜ್ ಅವರಿಗಂತೂ ತುಂಬ ಒಳ್ಳೆಯ ಪದಾರ್ಥ ಆಗುತ್ತೆ. ಜೊತೆಗೆ ನೀವು ಇದನ್ನು ನಾನ್ ವೆಜ್ ಆಗಿ ಕನ್ವರ್ಟ್ ಮಾಡಿದರೆ ಈ ಬಸಳೆ ಸೊಪ್ಪಿಗೆ ನೀವು ಚಿಪ್ಪಿಕಲ್ ಅಂತ ಹೇಳ್ತಾರಲ್ಲ, ಕಪ್ಪಿ ಚಿಪ್ಪು ಹಾಕೊಂಡು ಬೆರಕೆ ಸಾಂಬಾರನ್ನು ಮಾಡ್ಬೋದು. ಅನೇಕ ರೀತಿಯ ಬಸಳೆ ಆಗಿರ್ಬೋದು, ಸಿಗಡಿ ಆಗಿರ್ಬೋದು, ಹೀಗೆ ಕರಾವಳಿಯ ಸೈಡ್ನಲ್ಲಿ ನೀವು ಮಿಕ್ಸ್ ಅಥವಾ ಬೆರಕೆ ಸಾಂಬಾರನ್ನು ಮಾಡ್ತಾರೆ. ಆಗಲೂ ಕೂಡ ಅದು ತುಂಬ ಟೇಸ್ಟ್ ಆಗಿರುತ್ತೆ. ಯಾಕಂದರೆ ಅದೊಂಥರ ಡಿಫ್ರೆಂಟ್ ಫುಡ್ ಅಥವಾ ಡಿಫ್ರೆಂಟ್ ರೆಸಿಪಿ ಅಂತ ಹೇಳ್ತಾರಲ್ಲ, ಆ ಥರ ನಾವು ಯೂಸ್ ಮಾಡ್ಕೊಳ್ಬೋದು. ಗಂಜಿ ಊಟ ಮಾಡಲಿಕ್ಕೆ ಈ ಬಸಳೆಯ ಪದಾರ್ಥ, ಬಸಳೆಯ ಪಲ್ಯವನ್ನು ಯೂಸ್ ಮಾಡ್ಕೊಂಡು ಮಾಡಿಕೊಂಡ್ರೆ ದೇಹಕ್ಕೆ ತುಂಬ ಆರೋಗ್ಯಕರವಾಗುತ್ತೆ. ಯಾಕಂದರೆ ಗಂಜಿ ಜೊತೆ ಬಸಳೆ ತುಂಬ ಕಂಟ್ರೋಲ್ ಮಾಡುತ್ತೆ, ಬಾಡಿ ಹೀಟನ್ನು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ಬೋದು. ಕರಾವಳಿ ಕಡೆ ಇದನ್ನು ಯೂಸ್ ಮಾಡ್ತಾರೆ ನೋಡಿ. ನಾವು ನೆಟ್ಟಂತ ಸರಿಸುಮಾರು ಐದಾರು ತಿಂಗಳ ಹಿಂದೆ ನೆಟ್ಟಂತ ಒಂದು ಬಸಳೆ ಚೀಲ ನೆಟ್ಟಂತ ಬಸಳೆ ಈಗ ದೊಡ್ಡದಾಗಿದೆ. ಅದನ್ನು ಅದೇ ಚೀಲ ನೋಡಿ, ನಾವು ತೋರಿಸಿದ್ನಲ್ಲ, ಅದೇ ಚೀಲದಲ್ಲಿ ಬಸಳೆ ಈಗ ದೊಡ್ಡದಾಗಿ ಬೆಳೆದಿದೆ. ನಾವು ನಾವಲ್ಲಿ ನಾಲ್ಕು ಬಸಳೆ ದಂಟನ್ನು ನೆಟ್ಟಿದ್ವಿ. ಈಗ ನಾಲ್ಕು ಬಸಳೆ ದಂಟು ಕೂಡ ದೊಡ್ಡದಾಗಿ ಬೆಳೆದಿದೆ ನೋಡಿ. ಈಗ ಕಟ್ ಮಾಡ್ತಿದ್ವಿ. ಕಟ್ ಮಾಡಿ ಅದು ಎಷ್ಟು ದೊಡ್ಡದಾಗಿದೆ ಅಂದರೆ ಅದೇ ಚೀಲದಲ್ಲಿ ದೊಡ್ಡದಾಗಿ ಬೆಳೆದಿದೆ. ಅದೇ ಚೀಲ ನೋಡಿ, ಹಸಿರು ಚೀಲ ಇದೆಯಲ್ಲ, ಅದೇ ಚೀಲದಲ್ಲಿ ಈಗ ದೊಡ್ಡದಾಗಿ ಬೆಳೆದಿದೆ. ಅದಕ್ಕೆ ನಾವು ಚಿಕ್ಕ ಚಿಕ್ಕ ತರಕಾರಿಯನ್ನು ಯಾವುದೂ ಕೂಡ ವೇಸ್ಟ್ ಮಾಡದೆ ಆ ಚೀಲದಲ್ಲಿ ಹಾಕಿದ್ದೀವಿ. ಅದ್ರ ಜೊತೆಗೆ ಕಪ್ ಸಣ್ಣ ಪುಟ್ಟ ಬಳ್ಳಿ, ಅದು ಅನೇಕ ರೀತಿಯ ತರಕಾರಿನ ಕೂಡ ನಾವು ಬೆಳೆದಿದ್ದೀವಿ ಇಲ್ಲಿ. ಹಾಗಾಗಿ ಈಗ ಬಸಳೆಯನ್ನು ತೆಗೆಯುವಂಥ ಸಮಯ. ಬಸಳೆ ತೆಗೆದು ಒಳ್ಳೆಯ ಊಟಕ್ಕೆ ನಾವು ರೆಡಿ ಮಾಡ್ಕೋತಾ ಇದ್ದೀವಿ. ಬಸಳೆ ನೋಡಿ ಕಟ್ ಮಾಡಿದಾಗ ಅಲ್ಲಿ ಚಿಕ್ಕ ಪುಟ್ಟಂತ ನೋಡಿ, ಈಗ ಬಸಳೆ ನಾಲ್ಕು ದಂಟಿದೆ, ಆ ನಾಲ್ಕು ದಂಟು ಹಾಗೇ ಇದೆ. ಮತ್ತೆ ಅದು ಬೆಳೆಯುತ್ತೆ. ಮತ್ತೆ ಸ್ವಲ್ಪ ಗೊಬ್ಬರ ಹಾಕ್ತೀವಿ, ಸ್ವಲ್ಪ ಮಣ್ಣು ಹಾಕ್ತೀವಿ. ಗೊಬ್ಬರ ಇನ್ the sense ತರಕಾರಿಯನ್ನು ಹಾಕ್ತೇವೆ. ನೋಡಿ, ನಾವು ಬೆಳೆದಂಥ ನಾಲ್ಕು ದಂಟು ನೆಟ್ಟಂಥ ಬಸಳೆ ಈಗ ಒಂದು ಬುಟ್ಟಿಯಷ್ಟು ಬಸಳೆ ಆಗಿದೆ. ಇದು ನಮ್ಮ ಕೈ ತೋಟದಲ್ಲಿ ಬೆಳೆದಂಥದ್ದು, ಬೆಂಗಳೂರಲ್ಲಿ ಬೆಳೆದಂಥ ಬಸಳೆ ಆಗಿದೆ. ಹಾಗಾಗಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡ್ಬೋದು. ಒಂದು ಬಸಳೆ ಕಟ್ಟನ್ನು ತಂದರೆ ಅದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಸಿಗುತ್ತೆ. ಆ ಕಟ್ಟನ್ನು ನಾವು ಯೂಸ್ ಮಾಡಿಕೊಂಡು ಸರಿಸುಮಾರು ಒಂದು ಅರ್ಧ ಅಡಿಯಷ್ಟು ಗಂಟು ಬಸಳೆ ದಂಟು ಇರುತ್ತಲ್ಲ, ಅದನ್ನು ನಾಲ್ಕು ಅಥವಾ ಎರಡು ಎಷ್ಟು ನಿಮ್ಗೆ ಜಾಗ ಸಿಗುತ್ತೆ, ಒಂದಾದ್ರೂ ಪರವಾಗಿಲ್ಲ, ಒಂದಾದ್ರೂ ನೆಡಿ. ಆ ನಂತರ ಒಂದು ಸ್ವಲ್ಪ ಬೆಳೆದ ಕೂಡಲೇ ಆ ತುದಿಯನ್ನು ಕಟ್ ಮಾಡಿದಾಗ ಅದು ಮತ್ತೆ ಅಡ್ಡದಾಗಿ ಬೆಳ್ಕೊಳ್ಳುತ್ತೆ. ನೋಡಿ, ಆ ಆ ಎಲೆಯ ಸೈಜ್ ನೋಡಿದ್ರೆ ನಿಮ್ಗೆ ಸರಿಸುಮಾರು ಒಂಬತ್ತರಿಂದ ಹತ್ತು ಸೆಂಟಿಮೀಟರಷ್ಟು ಅಗಲವಾಗಿದೆ.
ಮತ್ತು ಇದು ಈ ಆರ್ಗ್ಯಾನಿಕ್, ನೀವು ಯಾವುದಾದ್ರೂ ಒಂದು ಕೆಮಿಕಲ್ ಸಿಂಪಡಣೆ ಮಾಡಿದ್ರು ಅದು ಏನೂ ಇಲ್ಲ, ಅಷ್ಟು ದಷ್ಟಪುಷ್ಟವಾಗಿ ತುಂಬ ಚೆನ್ನಾಗಿ ಬೆಳೆದಂಥ ಒಂದು ತರಕಾರಿ ಅಂದರೆ ಅದು ಬಸಳೆಯ ತರಕಾರಿ. ನಾವು ಅನೇಕ ಬಗೆಯ ಟೆನ್ಷನಲ್ಲಿ ಇರ್ತೇವೆ, ಕೆಲಸ ಕಾರ್ಯಕ್ಕೆ ಹೋಗ್ತೇವೆ, ಆ ಪಾಲಿಟಿಕ್ಸ್ ಅಂತೇವೆ, ಈ ಈ ಬೇರೆ ಸಿನಿಮಾ ಅಂತೇವೆ, ಅಥವಾ ಬೇರೆ ಬೇರೆ ನಮ್ಮ ಸಾಫ್ಟ್ವೇರು ಅದು ಇದು ಎಲ್ಲ ವರ್ಕ್ ಬ್ಯುಸಿಯಾಗಿರ್ತೇವೆ. ಆದರೆ ಈ ಮಧ್ಯದಲ್ಲಿ ಟೈಮ್ ಸಿಕ್ಕಾಗ ಇಂಥದ್ದೊಂದು ಕಾರ್ಯ ಮಾಡಿದ್ರೆ ಅದು ಯಾರೇ ದೊಡ್ಡ ವ್ಯಕ್ತಿ ಇರ್ಬೋದು, ಸಣ್ಣ ವ್ಯಕ್ತಿ ಇರ್ಬೋದು, ಅಥವಾ ಯಾವುದೇ ಒಂದು ದೊಡ್ಡ ಜವಾಬ್ದಾರಿ ಇರುವಂಥ ವ್ಯಕ್ತಿ ಇದ್ದರೂ ಕೂಡ ಇಂಥ ಒಂದು ಸಣ್ಣ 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 ಕಾರ್ಯವನ್ನು ಮಾಡಿದರೆ ಮನಸ್ಸಿಗೆ ತುಂಬ ನೆಮ್ಮದಿ ಕೊಡುತ್ತೆ. ನೋಡಿ, ನಾವು ಮನೆಯಲ್ಲಿ ಬೆಳೆದಂಥ ಇದು ಬಸಳೆ. ಇದರ ಇದನ್ನು ನಾವು ನಿಮಗೆ ತೋರಿಸುವ ಉದ್ದೇಶ ಅಂದರೆ ನೀವು ಕೂಡ ಇದನ್ನು ಬೆಳಿಬೋದು, ಆರಾಮಾಗಿ ಬೆಳಿಬೋದು. ಇದು ಒಂದೇ ತರಕಾರಿ ಅನಿಸುತ್ತೆ, ನೀವು ಯಾವುದೇ ಒಂದು ರೋಗ ಬರೋದಿಲ್ಲ. ಬೇರೆ ಎಲ್ಲ ತರಕಾರಿಗಳು ಕೂಡ ಒಂದು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ರೋಗ ಬಂದೇ ಬರುತ್ತೆ. ಅದಕ್ಕೆ ನೀವು ಅನಿವಾರ್ಯವಾಗಿ ಕ್ರಿಮಿನಾಶಕಗಳನ್ನು ಸಿಂಪಡಣೆ ಮಾಡಲೇಬೇಕಾಗತ್ತೆ. ನೋಡಿ, ಇದು ಕಟ್ ಮಾಡೋಕ್ಕಿಂತ ಮೊದಲು ನಾವು ನೆಟ್ಟಂಥ ನಾಲ್ಕು ಬಸಳೆಯ ದಂಟನ್ನು ಎಷ್ಟು ಉದ್ದವಾಗಿ ಬಂದಿದೆ ನೋಡಿ. ಆ ಬಸಳೆ ದಂಟು ಬಿಫೋರ್ ಅಂದರೆ ಕಟ್ ಮಾಡೋಕ್ಕಿಂತ ಮೊದಲು ಅದಕ್ಕೆ ಸ್ವಲ್ಪ ಬೀಜನೂ ಬಂದಿರುತ್ತೆ. ಆ ಬೀಜವನ್ನು ನಾವು ಕಟ್ ಮಾಡಿದ್ರೆ ಮತ್ತೆ ಬೆಳಲಿಕ್ಕೆ ಅದು ಪೂರಕವಾಗುತ್ತೆ. ಹೀಗಾಗಿ ತಾವು ಕೂಡ ಮನೆಯಲ್ಲಿ ಬಸಳೆಯ ದಂಟನ್ನು ನೆಟ್ಟು ಬಸಳೆಯನ್ನು ನೋಡಿ, ಆ ಒಂದು ಬಸಳೆ ದಂಟು ಆ ಗೇಟನ್ನು ಕೂಡ ದಾಟಿ ಮುಂದೆ ಹೋಗಿದೆ, ರೋಡಿಗೆ ಹೋಗಿದೆ. ಅಷ್ಟು ಚೆನ್ನಾಗಿ ಬರುತ್ತೆ, ತುಂಬ ಖುಷಿಯಾಗುತ್ತೆ. ಒಂದು ನಮ್ಮ ನಾವು ಇಲ್ಲಿ ನೆಟ್ಟಂಥ ಬಸಳೆ ದಂಟಿನ ಉದ್ದ ಸುಮಾರು ಅರ್ಧ ಮೀಟ್ರಷ್ಟು ಉದ್ದ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಬಸಳೆ ದಂಟನ್ನು ನೆಡ್ಬೋದು ಮತ್ತು ಒಂದು ಪ್ರಯತ್ನವನ್ನು ಮಾಡ್ಬೋದು. ಜೊತೆಗೆ ಇದರಿಂದ ಅನೇಕ ಹೆಲ್ತಿ ಉಪಯೋಗವಿದೆ. ಅನೇಕರು ಅಂದರೆ ನಿಮಗೆ ಕುರು ಆಗಿರ್ತದಲ್ಲ, ಕುರು ಆಗಿದ್ದರೂ ಕೂಡ ಬಸಳೆ ದಂಟನ್ನು ಎಲೆಯನ್ನು ಜಜ್ಜಿ ಅದನ್ನು ಹಾಕ್ತಾರೆ, ಆವಾಗ ಹೀಟ್ ಕಡಿಮೆ ಆಗುತ್ತೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ, ಅದು ಪ್ರೂವ್ ಕೂಡ ಆಗಿದೆ. ಜೊತೆಗೆ ಬಾಯಿ ಹುಣ್ಣಾದಾಗ ಅದನ್ನು ಸೇವನೆ ಮಾಡೋದ್ರಿಂದ ಅಥವಾ ಹೀಟಾಗಿ ಹೀಟಾದಾಗ, ತುಂಬ ಹೀಟಾದಾಗ ನೀರು ಕುಡಿಯೋದಿಲ್ಲ, ಬೆಸ್ ಬೇಸಿಗೆಯಲ್ಲಿ ಅನೇಕ ಸಮಸ್ಯೆಗಳು ಕಾಡುತ್ತೆ. ಅವೆಲ್ಲದರಿಂದ ಹೊರಗೆ ಬರಲಿಕ್ಕೆ ಒಂದು ನಮ್ಮ ಮನೆಯ ಹಳ್ಳಿ ಕಡೆ ಅಂತೂ ಇದ್ದೇ ಇರುತ್ತೆ, ಎಲ್ಲರ ಮನೆಯಲ್ಲೂ ಒಂದು ಅಥವಾ ಎರಡು ಬಸಳೆ ಚಪ್ಪರ ಇದ್ದೇ ಇರುತ್ತೆ. ಯಾಕಂದರೆ ಅದು ಎಮರ್ಜೆನ್ಸಿ ಫುಡ್ ಅಂತ ಹೇಳ್ತೇವೆ. ಏನೂ ಸಿಕ್ಕಿಲ್ಲ, ತರಕಾರಿ ಸಿಕ್ಕಿಲ್ಲ, ಮೂಲಂಗಿ ಸಿಕ್ಕಿಲ್ಲ, ನವಲ್ಕೋಲು ಸಿಕ್ಕಿಲ್ಲ, ಮೀನು ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ ಅಂದರೂ ಕೂಡ ಒಂದು ಎರಡು ಬಸಳೆ ಬಳ್ಳಿಯನ್ನು ಕಟ್ ಮಾಡಿ ಅದಕ್ಕೆ ಈರುಳ್ಳಿ ಹಾಕಿ ಉಪ್ಪು ಹಾಕಿ ಬೇಯಿಸಿದರೆ ಒಳ್ಳೆಯ ಪಲ್ಯ ಆಗುತ್ತೆ. ಹಾಗಾಗಿ ನೀವು ಕೂಡ ಒಮ್ಮೆ ಬಸಳೆ ತರಕಾರಿಯನ್ನು ಬೆಳೆಯುವಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕ್ಬೋದು ಎನ್ನುವುದು ನಮ್ಮ ಅಭಿಪ್ರಾಯ. ಧನ್ಯವಾದಗಳು.